ಸಾಯುವ ಮುನ್ನ ಕಣ್ಣೀರಿಡುತ್ತಾ ನಟ ದರ್ಶನ್ ಅವರ ಬಳಿ ಹೇಳಿದ್ದೇನು ಬಿ. Saroja Devi ಅವರು? ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಬಿ. Saroja Devi ಅವರಿಗೆ ಎಂಬತ್ತೇಳು ವರ್ಷ ಆಗಿತ್ತು. ಸಾಯುವ ಮುನ್ನ ಕೊನೆ ಕ್ಷಣದಲ್ಲಿ ನಟಿ Saroja Devi ದೇವಿಯವರಿಗೆ ಆಗಿದ್ದೇನು? ಹಾಗೂ ಸ್ಟಾ sandalwood stars ಗಳ ನಟರ ಕೊನೆ ಉಸಿರು, Saroja Devi ಅವರು ಕೊನೆ ಉಸಿರೆಳೆದಾಗ ಅವರ ಭಾವನೆಗಳು ಹೇಗಿತ್ತು ನೋಡೋಣ ಬನ್ನಿ. ಎಂಬತ್ತೇಳು ವರ್ಷದಲ್ಲೂ ಬಿ. Saroja Devi ಯವರು ತುಂಬ ಅಚ್ಚುಕಟ್ಟಾಗಿ ಆರೋಗ್ಯವಾಗಿ ಆರೋಗ್ಯವಂತರಾಗಿ ಇದ್ದರು. ಹಾಗೂ ಅವರು ಚತುರ್ಭುಜ ನಾಲ್ಕು ಭಾಷೆಯ ಸಿನಿಮಾಗಳಲ್ಲೂ ಹೆಸರುವಾಸಿಯಾಗಿದ್ದರು. ಹಾಗೂ ಕನ್ನಡ ಸಿನಿಮಾದಲ್ಲಿ ಅಭಿನಯಿಸುತ್ತಾ ಬಿ. Saroja Devi ಯವರು ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದರು. ಹಾಗೂ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಕುಸಿದು ಬಿದ್ದ Saroja Devi ಯವರು ಆಸ್ಪತ್ರೆಗೆ ಹೋಗುವ ಮುನ್ನ ಒಂಬತ್ತುವರೆ ವೇಳೆಯಲ್ಲಿ ಅರ್ಧ ದಾರಿಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರ ಅಂತ್ಯ ಸಂಸ್ಕಾರವನ್ನು ಅವರು ನಾಳೆ ಮಂಗಳವಾರ ಮಾಡಬೇಕು ಎಂದು ತನ್ನ ಮಗನಾದ ಗೌತಮ್ ರವರು ಹೇಳಿದ್ದಾರೆ. ಎರಡು ಮಕ್ಕಳನ್ನು ಹಾಗೂ ತನ್ನ ಅಕ್ಕನ ಮೊಮ್ಮಕ್ಕಳನ್ನು ಸಾಕಿಕೊಂಡಿದ್ದರು, ದತ್ತು ದತ್ತು ತೆಗೆದುಕೊಂಡು ಸಾಕಿಕೊಂಡಿದ್ದರು. ಅವರನ್ನು ಬಿಟ್ಟು ಅಗಲಿಕೆಯಾಗಲು ಅವರಿಗೆ ತುಂಬ ನೋವಾಗುತ್ತಿತ್ತು ಅಂತಲೇ ಹೇಳಬಹುದಾಗಿದೆ. ನಿಧನಕ್ಕೂ ಮುನ್ನ ಬೆಳಗ್ಗೆ ನಟಿ Saroja Devi ಅವರು ತುಂಬ ಕಷ್ಟದಿಂದ ನೋವನ್ನು ಪಡುತ್ತಾ ಇದ್ದರು. ಹಾಗೂ ಇದಕ್ಕೆ ನಟ ದರ್ಶನ್ ರವರು ಬಿ. Saroja Devi ಅವರ ನೋವನ್ನು, ಸಾವಿನ ನೋವನ್ನು ಎಲ್ಲರಿಗೂ ಭರಿಸಲು ಭರಿಸಲಿ, ಎಲ್ಲರಿಗೂ ಭರಿಸುವ ಶಕ್ತಿ ಕೊಡಲಿ ದೇವರು ಎಂದು ಅವರು ತನ್ನ ಫೋಟೋವೊಂದಿಗೆ ಹಾಕಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಬಹುಭಾಷಾ ನಟಿ, ಚತುರ್ಭಾಷಾ ನಟಿ Saroja Devi.